ಪ್ರಿಯ ವೀಕ್ಷಕರೇ, ಆ ಭಗವಾನ್ ಶ್ರೀರಾಮ ತಮಗೆಲ್ಲರಿಗೂ ಸನ್ಮಂಗಲವನ್ನುಂಟು ಮಾಡಲಿ. ಈ ಶತಮಾನದ ಭವ್ಯ ರಾಮ ಮಂದಿರ ನಿರ್ಮಾಣಕ್ಕಾಗಿ ಸಾಮಾನ್ಯರಿಂದ ಹಿಡಿದು ಕೋಟ್ಯಾಧಿಪತಿಯವರೆಗೆ ದೇಣಿಗೆ ನೀಡಿದ್ದಾರೆ. ಹೀಗೆ ನೀಡಿದ ದೇಣಿಗೆಯಲ್ಲಿ ಸಂಗ್ರಹವಾದ ಮೊತ್ತ 3200 ಕೋಟಿ ರುಗೂ ಅಧಿಕ ಎಂದು ಹೇಳಲಾಗಿದೆ. ಬಹುಕೋಟಿ ಹಿಂದೂಗಳ ಆಸೆಯಂತೆ ರಾಮಲಲ್ಲ ಅಂದರೆ ಬಾಲರಾಮ ಅಯೋಧ್ಯೆಯಲ್ಲಿ ನೆಲೆಸಿಯಾಗಿದೆ. ಜನವರಿ 22ರಂದು 12:29ಕ್ಕೆ ಅಭಿಜಿತ್ ಶುಭ ಮುಹೂರ್ತದಲ್ಲಿ ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರ ಯಜಮಾನಿಕೆಯಲ್ಲಿ ಧಾರ್ಮಿಕ ವಿಧಿ ವಿಧಾನಗಳೊಂದಿಗೆ ರಾಮಲಲ್ಲಾನನ್ನು ಪ್ರತಿಷ್ಠಾಪಿಸಲಾಯಿತು. ಈ ಭವ್ಯ ರಾಮ ಮಂದಿರ ನಿರ್ಮಾಣಕ್ಕಾಗಿ ಪ್ರಪಂಚದಾದ್ಯಂತ ಕೋಟಿಗಟ್ಟಲೆ ರೂಪಾಯಿ ದೇಣಿಗೆ ರೂಪದಲ್ಲಿ ಹರಿದು ಬಂದಿದೆ. ಭವ್ಯ ಮಂದಿರ ನಿರ್ಮಾಣಕ್ಕೆ 1800 ಕೋಟಿ ರುಗಳ ಅಂದಾಜು ವೆಚ್ಚ ಮಾಡಲಾಗಿತ್ತು. ಈ ಪೈಕಿ 1100 ಕೋಟಿ ರು ಈಗಾಗಲೇ ಖರ್ಚು ಮಾಡಲಾಗಿದೆ. ಈ ದೇವಾಲಯದ ನಿರ್ಮಾಣಕ್ಕಾಗಿ ಸಾಮಾನ್ಯರಿಂದ ಹಿಡಿದು ಕೋಟ್ಯಾಧಿಪತಿಯವರೆಗೆ ದೇಣಿಗೆ ನೀಡಿದ್ದಾರೆ. ಹೀಗೆ ನೀಡಿದ ದೇಣಿಗೆಯಲ್ಲಿ ಸಂಗ್ರಹವಾದ ಮೊತ್ತ 3200 ಕೋಟಿಗೂ ಅಧಿಕ ಎಂದರೆ ನೀವೇ ಊಹಿಸಿ ಆ ಭಗವಾನ್ ರಾಮನ ಶಕ್ತಿ ಮತ್ತು ಭಕ್ತರು ಅವನ ಮೇಲೆ ಇಟ್ಟಿರುವ ಪ್ರೀತಿಯ ಪರಾಕಾಷ್ಠೆ ಎಂಥದ್ದು ಎನ್ನುವುದನ್ನು. ಹಾಗೆ ಭಕ್ತರು ನೀಡಿದ ವಸ್ತುರೂಪದ ಕಾಣಿಕೆಯನ್ನು ಲೆಕ್ಕ ಹಾಕಿದರೆ ಅದು ಸಹಸ್ರ ಕೋಟಿಗೂ ಅಧಿಕ. ಇದು ಸನಾತನ ಧರ್ಮದ ತಾಕತ್ತು ಮತ್ತು ಶಕ್ತಿ. ಹಾಗಾದರೆ ಅತಿ ಹೆಚ್ಚು ದೇಣಿಗೆ ನೀಡಿದ್ಯಾರು? ಅಂಬಾನಿ, ಅದಾನಿ ಅಥವಾ ಟಾಟಾ ಗ್ರೂಪ್ನಂತಹ ದೊಡ್ಡ ಕೈಗಾರಿಕೋದ್ಯಮಿಗಳು ರಾಮ ಮಂದಿರಕ್ಕಾಗಿ ಅತಿ ಹೆಚ್ಚು ದೇಣಿಗೆ ನೀಡಿದ್ದಾರೆ ಎಂದು ನೀವು ಭಾವಿಸಿದ್ದರೆ ನಿಮ್ಮ ಊಹೆ ತಪ್ಪು. ದೇಶಾದ್ಯಂತ ಕೋಟಿಗಟ್ಟಲೆ ಜನರು, ಖ್ಯಾತನಾಮರು, ಉದ್ಯಮಿಗಳು, ಋಷಿಮುನಿಗಳು ಮತ್ತು ಸಂತರು ರಾಮ ಮಂದಿರ ನಿರ್ಮಾಣಕ್ಕಾಗಿ ದೇಣಿಗೆ ನೀಡಿದ್ದಾರೆ. ಮೂಲಗಳ ಪ್ರಕಾರ ಸುರತ್ನ ಉದ್ಯಮಿಯೊಬ್ಬರು ದೇವಸ್ಥಾನಕ್ಕೆ 101 ಕೆಜಿ ಚಿನ್ನವನ್ನು ದಾನ ಮಾಡಿದ್ದಾರೆ. ವಜ್ರದ ವ್ಯಾಪಾರ ಮಾಡುತ್ತಿರುವ ದಿಲೀಪ್ ಕುಮಾರ್ ಎ ಲಾಖಿ ಅವರು ರಾಮ ಮಂದಿರಕ್ಕೆ ಅತಿದೊಡ್ಡ ದೇಣಿಗೆ ನೀಡಿದ್ದಾರೆ ಎಂದು ಹೇಳಲಾಗಿದೆ. ದಿಲೀಪ್ ಕುಮಾರ್ ಅವರು ದೇವಾಲಯದ ಟ್ರಸ್ಟ್ಗೆ 101 ಕೆಜಿ ಚಿನ್ನವನ್ನು ದೇಣಿಗೆ ನೀಡಿದ್ದಾರೆ. ಇದನ್ನು ಗರ್ಭಗುಡಿಯ ರಚನೆ, ಕಂಬಗಳ ಶೃಂಗಾರ ಇತ್ಯಾದಿಗಳಲ್ಲಿ ಬಳಸಲಾಗಿದೆ. ಇದನ್ನು ಹಣದ ರೂಪದಲ್ಲಿ ನೋಡುವುದಾದರೆ ಸದ್ಯ 10 ಗ್ರಾಂ ಚಿನ್ನದ ಬೆಲೆ ಸುಮಾರು 68,000 ರು. ಈ ಪರಿಸ್ಥಿತಿಯಲ್ಲಿ ದಿಲೀಪ್ ಸುಮಾರು 68 ಕೋಟಿ ರೂಪಾಯಿಯನ್ನು ದಾನ ಮಾಡಿದಂತೆ ಆಗಿದೆ. ನಮ್ಮ ದೇಶದ ಹೆಮ್ಮೆಯ ರಾಮ ಮಂದಿರಕ್ಕೆ ಎರಡನೆಯ ಅತಿದೊಡ್ಡ ದೇಣಿಗೆ ನೀಡಿದವರು ಕಥೆಗಾರ ಮತ್ತು ಆಧ್ಯಾತ್ಮಿಕ ಗುರು ಮೊರಾರಿ ಬಾಪು. ಇವರು ಮಂದಿರ ನಿರ್ಮಾಣಕ್ಕೆ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ಗೆ 18.6 ಕೋಟಿ ರು ದೇಣಿಗೆ ನೀಡಿದ್ದಾರೆ. ಟ್ರಸ್ಟ್ ಪ್ರಕಾರ ಗುಜರಾತ್ನ ಆಧ್ಯಾತ್ಮಿಕ ಗುರು ಮೊರಾರಿ ಬಾಪು ಅವರು ರಾಮ ಮಂದಿರಕ್ಕಾಗಿ ಇಷ್ಟು ದೊಡ್ಡ ಮೊತ್ತವನ್ನು ದೇಣಿಗೆ ನೀಡಿದವರಲ್ಲಿ ಮೊದಲಿಗರು. ಜನರ ಕೊಡುಗೆಗಳ ಮೂಲಕವೇ ಈ ಮೊತ್ತವನ್ನು ಸಂಗ್ರಹಿಸಿದ್ದಾರೆ ಇವರು. ಈ ಪೈಕಿ ಭಾರತದಿಂದ 11.30 ಕೋಟಿ, UK ಮತ್ತು ಯುರೋಪ್ನಿಂದ 3.21 ಕೋಟಿ ರೂಪಾಯಿ, ಅಮೆರಿಕ, ಕೆನಡಾದಿಂದ 4.10 ಕೋಟಿ ರೂಪಾಯಿಯನ್ನು ಸಂಗ್ರಹಿಸಿದ್ದಾರೆ ಎನ್ನಲಾಗಿದೆ. ಅಯೋಧ್ಯೆಗಾಗಿ ಖಜಾನೆ ತೆರೆದ ಕೈಗಾರಿಕೋದ್ಯಮಿಗಳು. ಡಾಬರ್ ಇಂಡಿಯಾ ಜನವರಿ 17ರಿಂದ ಜನವರಿ 31ರವರೆಗೆ ತನ್ನ ಉತ್ಪನ್ನಗಳ ಮಾರಾಟದಿಂದ ಬರುವ ಲಾಭದ ಒಂದು ಭಾಗವನ್ನು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ಗೆ ನೀಡುವುದಾಗಿ ರಾಮಮಂದಿರ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಘೋಷಿಸಿತು. ITC Shriram ಜನ್ಮಭೂಮಿ ತೀರ್ಥಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿದೆ ಮತ್ತು ಉದ್ಘಾಟನೆಯ ದಿನಾಂಕದಿಂದ 6 ತಿಂಗಳ ಅವಧಿಗೆ ಧೂಪದ್ರವ್ಯವನ್ನು ದಾನ ಮಾಡಿದೆ. ಹಾಗೆ ರಾಮ ಮಂದಿರದ ದೀಪಾಲಂಕಾರಕ್ಕೆ ಹ್ಯಾವೆಲ್ಸ್ ಕೊಡುಗೆ ನೀಡಿದೆ. ದೊಡ್ಡ ದೊಡ್ಡ ಉದ್ಯಮಿಗಳು ರಾಮ ಮಂದಿರಕ್ಕಾಗಿ ಉದಾರವಾಗಿ ದೇಣಿಗೆ ನೀಡಿದ್ದಾರೆ. ಹೀಗೆ 1 ರು, 10 ರು, 20 ರೂನಿಂದ ಹಿಡಿದು ಕೋಟಿಗಟ್ಟಲೆ ದಾನವನ್ನು ಆ ಭಗವಂತ ನೀಡಿದ ಶಕ್ತಿಯಾನುಸಾರ ದಾನಿಗಳು ಪ್ರೀತಿಯಿಂದ ನೀಡಿದ್ದಾರೆ. ಇಲ್ಲಿ ದಾನದ ಮೊತ್ತಕ್ಕಿಂತ ದಾನ ನೀಡುವ ಹೃದಯ ವೈಶಾಲ್ಯತೆಗೆ ಹೆಚ್ಚು ಪ್ರಾಮುಖ್ಯತೆ. ಕಾರಣ, ಆ ಭಗವಾನ್ ರಾಮನಿಗೆ ಅಳಿಲು ಸೇವೆಯೂ ಸಹ ಅಷ್ಟೇ ಪರಮಾನಂದವಾದದ್ದು. ಹಾಗೆ ಅನೇಕ ಕರಸೇವಕರು, ಶ್ರಮಜೀವಿಗಳು ಹಗಲು ರಾತ್ರಿ ಎನ್ನದೇ ತಮ್ಮ ಶ್ರಮದಾನವನ್ನು ಮಾಡಿದ್ದಾರೆ. ಹೀಗೆ ಸಕಲ ಕೋಟಿ ಭಾರತೀಯರ 5 ಶತಮಾನಗಳ ಹೋರಾಟ, ಕಾಯುವಿಕೆ, ಅಚಲ ಭಕ್ತಿ, ಶ್ರಮ, ಏಕತೆಯಿಂದ ಈ ಶತಮಾನದ ಭವ್ಯ ರಾಮ ಮಂದಿರದ ನಿರ್ಮಾಣದ ಕನಸು ಜನವರಿ 22ರಂದು ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಮಂದಿರ ಲೋಕಾರ್ಪಣೆ ಆಗುವುದರ ಮೂಲಕ ನೆರವೇರಿದೆ. ತನ್ಮೂಲಕ ಸಕಲ ಭಾರತೀಯನ ಜನ್ಮ ಪಾವನವಾದಂತೆ ಆಗಿದೆ. ಇಂದು ಮುಂದು ಎಂದೆಂದು ಭವ್ಯ ರಾಮ ಮಂದಿರ ವಿಜೃಂಭಣೆಯಿಂದ ರಾರಾಜಿಸಲಿ. ರಾಮಭಕ್ತರ ಆಸೆ ಆಕಾಂಕ್ಷೆಗಳು ಈಡೇರಲಿ. ಆ ಭಗವಾನ್ ರಾಮ ಸರ್ವರನ್ನು ಹರಸುವ ಮೂಲಕ ರಾಮರಾಜ್ಯ ನಿರ್ಮಾಣವಾಗಲಿ ಎನ್ನುವ ಆಶಯದೊಂದಿಗೆ ಈ ವಿಡಿಯೋ ಮುಕ್ತಾಯ ಮಾಡುತ್ತಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಭಕ್ತಿಯಿಂದ ಇನ್ನೊಬ್ಬರಿಗೆ ಶೇರ್ ಮಾಡಿ. ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎನ್ನುತ್ತಾ ಈ ವಿಡಿಯೋ ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. Thank you.